ನಾನು ಇವನು ಅಲ್ಲಿರೋರು. ಯಾವ್ದಪ್ಪ ಶುರು ಆಗ್ತಾ ಇರೋದು? ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ಈ ನಿಮ್ಮ ಡಿಗ್ರಿ ಹೋಲ್ಡರ್ 2021 ಮಾಡ್ತಕ್ಕಂಥ ನಮಸ್ಕಾರಗಳು. ಇವತ್ತಿಂದ ನಾನು ಹೊಸದಾಗಿ ಇಷ್ಟಿಷ್ಟುದ್ದ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮೂರಲ್ಲಿ ಹನುಮ ಜಯಂತಿ ಮಾಡ್ತಾ ಇದ್ದಾರೆ. ಹನುಮ ಜಯಂತಿ, ಈ ಹನುಮ ಜಯಂತಿ ನಿಮ್ಮೆಲ್ಲರಿಗೂ ಶುಭ ತರಲಿ. ಹಂಗೆಯ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಮನೆ ಮಂದಿ ಎಲ್ಲ ದಯವಿಟ್ಟು ಕೂತ್ಕೊಂಡು ನೋಡಿ. ನಮ್ಮೂರಲ್ಲಿ ಇವತ್ತು ಎಂಥ ಸಂಭ್ರಮಾಚರಣೆ ಇರ್ತದೆ ಅಂತ ತೋರಿಸ್ತೀನಿ. ಪ್ರತಿನಿತ್ಯ ಮೇಲೆ ವಿಡಿಯೋಗಳ ಮಾಡಿ ಬಿಡ್ತಾ ಇರ್ತೀನಿ, ದಯವಿಟ್ಟು ಕೂತ್ಕೊಂಡು ನೋಡಿ. ಇವತ್ತು ನಮ್ಮ ಜೊತೆಲಿ ಇದ್ದಾರೆ ನಮ್ಮ ಊರಿನ ಯುವಕರಾದಂಥ ಕರಿಯಾರವರು, ಅದಾದ ನಂತರ ಹರ್ಷಿತ್ರವರು. ಇವ್ರನ್ನ TV9 Harshit ಅಂತ ಬೇಕಾದ್ರೆ ಕರಿಬೋದು. ಇವರು ದರ್ಶನ್ ಅವರ ಅಭಿಮಾನಿ, ಕಿಶೋರ್ ಅಂತೇಳಿ, ಇವ್ರ ಹೆಸರು ರಕುಸಿ ಅಂತೇಳಿ. ನಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ನೀವು ಕೂಡ ನೆಕ್ಸ್ಟ್ ವರ್ಷ ಬನ್ನಿ, ಈ ವರ್ಷ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಬನ್ನಿ, ಇವತ್ತು ಹೆಂಗಿರ್ತದೆ ದಿನಾನ ನೋಡೋಣ. ಇದು ನನ್ನ ಗ್ರಾಮ. ನನ್ನ ಗ್ರಾಮದಲ್ಲಿ ಕಬ್ಬು ಬೆಳೀತಾರೆ, ಭತ್ತ ಬೆಳೀತಾರೆ, ರಾಗಿ ಬೆಳೀತಾರೆ, ತೆಂಗು ಬೆಳೀತಾರೆ, ಜೋಳ ಬೆಳೀತಾರೆ. ಆದ್ರೆ ತಿನ್ನಕ್ಕಲ್ಲ ಹಸಿಗೆ ಜೋಳ, ಮಿಕ್ಕಿದೆಲ್ಲ ನಾವು ತಿನ್ನಕ್ಕೆ. ನಮ್ಮೂರು ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿ ಊಟ ಮಾಡ್ತವ್ರೆ ಇವರು ನಮ್ಮ ರಾಜಪ್ಪ ಅವರು. ರಾಜಪ್ಪ, ಏನೇನ್ ಮಾಡ್ತಾ ಇದ್ರಿ ಇವತ್ತು?
ನಾಷ್ಟ ಮಾಡ್ಕೊಡೋಗಿ ಮೊದ್ಲು.
ನಾವು ಮಾಡ್ತೀವಿ ಮಾಡ್ತೀವಿ. ಏನ್ ಮಾಡ್ತಾ ಇದೀರಿ ಇಲ್ಲಿ?
ಮಾಡ್ತೀವಿ, ಪರ ಮಾಡ್ತಾವೆ.
ಏನ್ ಪರ ಇವತ್ತು?
ಇವತ್ತು ಆಂಜನೇಯನ ಪರ ಮಾಡ್ತಾವೆ.
ಆಂಜನೇಯನ ಪರವ? ಹಾ, ನೋಡ್ತೀವಿ ಅದೇನೇನ್ ಮಾಡ್ತಾ ಇದೀರಿ ಅಂತ. ಹಾ ಅಣ್ಣ ನಮಸ್ಕಾರ. ಏನ್ ಮಾಡ್ತಾ ಇದೀರಿ? ಅವರೆಕಾಳು, ಮುದ್ದೆ, ರೈಸು. ಇದೇನಕ್ಕೆ ಇದು ಅವರೆಕಾಳಿಗಿದು? ಅದು ತಿಂಡಿ, ಅದು ರಸಮ್ಮು. ಮಮ್ಮ ನೀವೇನ್ ಮಾಡ್ತೀರಿ ಮಮ್ಮ? ಆ ಅನ್ನ ಮಾಡ್ತಾ ಇದೀಯಾ? ಮಮ್ಮ ಅವ್ರು ಅನ್ನ ಮಾಡ್ತಾ ಇದಾರೆ. ಇವಾಗ ಬನ್ನಿ, ನಾವೆಲ್ಲ ಟಿಫನ್ ತಿನ್ನೋಣ. ಬರಪ್ಪ. ಅನ್ನ ಆಲ್ರೆಡಿ ರೆಡಿ ಆಗಿದೆ, ಇವಾಗ ಟಿಫನ್ ತಿನ್ಬೇಕು. ನೋಡಿ, ಇವಾಗ ನಾಷ್ಟ ಮಾಡ್ತಾ ಇದೀವಿ, ಆಮೇಲೆ ಅವರೆಕಾಳು ಮಾಡ್ತಾರೆ, ಊಟ ಮಾಡ್ತೀವಿ. ತೋರ್ಸು ಎಷ್ಟು ಅಲ್ಲಿ ಗಂಟೆ ಪೂರ್ತಿ ಹೆಂಗಿದೆ ಅಂತ ಹೇಳಪ್ಪ. ಟಿಫನ್ ಹೆಂಗಿದೆ?
ಊಟ ಸಖತ್ತಾಗೈತೆ, ಬನ್ನಿ ತಿನ್ನಿ.
ಬನ್ನಿ ತಿನ್ನಿ. ನೆಕ್ಸ್ಟ್ ವರ್ಷಕ್ಕೆ ಬನ್ನಿ, ಈ ವರ್ಷ ಬರೋಕ್ಕಾಗಲ್ಲ ನಿಮ್ಮ ಕೈಲಿ. ನೆಕ್ಸ್ಟ್ ವರ್ಷಕ್ಕೆ ಬನ್ನಿ.
ಭದ್ರಾಗುಂಡು ಒತ್ತಂತೆಯ ಇದು ಎಂಥದ ಪಲಾವ್ ಮಾಡಿಕೊಟ್ಟಿದ್ರು, ಸೊರ್ಯಾಗಿ ಉಂಡಿದೀವಿ. ಆಮೇಕೆ ಮಧ್ಯಾಹ್ನ ಮೇಲೆ ಅವರೆಕಾಳು ಮಾಡ್ತಾರೆ, ಮುದ್ದೆ ಮಾಡ್ತಾರೆ, ಅದನ್ನು ಸೊರ್ಯಾಗಿ ಉಣ್ತೀವಿ. ತೋರಿಸ್ತೀನಿ ನಿಮಗೆ ಹೆಂಗೆ ಉಂಡವು ಏನು ಅಂತೇಳಿ. ನೀವೆಲ್ಲ ನೋಡಬೇಕು, ಮುಂದಿನ ವರ್ಷಕ್ಕೆ ಬನ್ನಿ, ನಿಮ್ಗೂ ಎಲ್ಲರಿಗೂ ತೋರಿಸ್ತೀನಿ. ಇವನು JCB owner ಹೆಂಗ ನೋಡಿ, ಗೊದ್ಮ ಗೊದ್ಮ ಇದ್ದಂಗನೆ. ಹಾಂ, ಅವನು ನಾವು ಹಾಸನದವನು, ಆ ಮಂಡ್ಯ ಮೈಸೂರು ಹಾಸನದವರು ಅಣ್ಣ ತಮ್ಮದಿರಿದ್ದಂಗೆ. ಗೊತ್ತಿಲ್ಲ ಫಿಲಮ್ ನೋಡಿದಿಲ್ಲ ಅದ ಮಂಡ್ಯ ಸರ್ ಫಿಲಮು ನೋಡಿದ್ಯಾ? ನೋಡೋಣ ನೋಡೋಣ, ಎಲ್ಲ ನೋಡೋಣ. ನೀವು ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನನ್ನವೇ ದೊಡ್ಡ ದೊಡ್ಡ ಸ್ಕ್ರೀನಲ್ಲೇ ನೋಡಿವೆ. ಅವ ಪಡ್ಕೊಂಡೆವಾ ಪಡ್ಕೊಂಡೆವಾ? ಹಾ ತಬರ ಇಸ್ಕೊಬರೋಣ ಅಲ್ಲಿಂದ ಇಸ್ಕೊಬರೋಣ. ಉಂಡ ಏನುಂಡೆ ಉಂಡ ಅಲ್ಲಿ ಇಸ್ಕೊಬತ್ತೀನಿ. ಒಂದು ವಿಡಿಯೋ ಮಾಡೋಕ್ಕೋಸ್ಕರ ನಮ್ಗೊಂದು ಪದಾರ್ಥ ಬೇಕು. ಆ ಪದಾರ್ಥವನ್ನ ತರೋದಕ್ಕೆ ನಾನು ಇವನು ಅಲ್ಲಿರೋರು ಒಂದಷ್ಟು ಜನ ಹೋಯ್ತಾ ಇದೀವಿ. ಇವತ್ತು ಅದು ಹೆಂಗ್ ಹೋದವು, ಅದು ಹೆಂಗ್ ತಂದವು, ಅಯ್ಯೋ ತಲೆ ಕೆಟ್ಟೈತಾರೆ. ಅಲ್ಲೇ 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 ಅಲ್ಲೇ. ಬರ ಬೇಗ ಬರ ಸಾ ಹೋಗಿದಾರಲ್ಲ. ನಾನು ಇವನು ಬರೆಕಾಡಿನಲ್ಲಿ ಜಗ್ಗ, ನಮ್ದೆಲ್ಲ ಒಂದೇ ಬ್ಯಾಚು. ಅಯ್ಯೋ ಏ, ಇಲ್ಲ ಸರ್, ಇಲ್ಲ ಕೊಡ್ತಾವ ಮೂರ್ ಜನ ಇಲ್ಲಪ್ಪ. ಹೊಸ್ಕೈ ಹೊಸ್ಕೈ ಹೋಗ್ಬತ್ತಿ ನೀರು.
ಅಣ್ಣ ಬಂದ್ಕೂರು.
ಅಯ್ಯ ಫೋನ್ ಮಾಡ್ತೀನಿ. ಹಾಂ ಎಲ್ಲರೂ ಗೊತ್ತು. ಅಮ್ಮ ಏನು ಪದಾರ್ಥ ಅಂತ ತೋರಿಸ್ತೀನಿ ರೀ ಅಂತ ಐಟಮ್ನ ತಗೊಂಡಿದ್ದೀವಿ. ಇನ್ನೇನೋ ಹೋಗ್ತಾ ಇದೀವಿ. ನಮ್ಮ ಮಾಮ ಕೂಡ ನಮ್ಮನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ. ಇಲ್ಲಿ ನೋಡಿ, ಮಾಹಿ ಮಾಡ್ಬಿಡು ಮಾಮ. ಹಾಂ ಎಲ್ಲ ಮಾಡಿದ್ವಿ. ಅವಾಗ ಒಂದು ಕಾಲ ಇತ್ತು, ಮಾರಿಗುಡಿಯ ಉಂಡಾದ್ಮೇಲೆ ಮನೆ ಕಳಕ್ ಮಾಡ್ತಿದ್ರು. ಇವತ್ತೇನಕ್ ಮಾಡ್ತಾರ ಗೊತ್ತೇ ನಮ್ಮ ಮೈಕ್ಳು? ನೋಡಿ ಒಂಚೂರು ಹಂಗೆ ಎಲ್ಲಾರುವೇ. ಎಂತದೈತ್ ಗೇಮು ರಕ್ಷಿ? ಎಂತದಪ್ಪ ಐತ್ ಗೇಮು? ಯಾವ್ದು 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 ಯಾವ್ದಪ್ಪ ಶುರು ಆಗ್ತಾ ಇರೋದು? ಯಾವ್ದಪ್ಪ ಬಜೆ?
Free fire.
ಯಾವ್ದು ಆಡ್ತಾ ಇರೋದು?
Free fire.
ಯಾವ್ದು ಆಡ್ತಾ ಇರೋದು? ಯಾವ್ದು ಆಡ್ತಾ ಇರೋದು? ಯಾವ್ದು ಆಡ್ತಾ ಇರೋದು? ಯಾವ್ದು ಆಡ್ತಾ ಇರೋದು? ಸೂಪರ್ ಬೆಂಕಿ. ಪಬ್ಜಿ ಪಬ್ಜಿ ಆಡಲ್ಲ ಮಾರಮ್ಮ, ಇವರು ನೀನೇ ಕಾಪಾಡ್ಬೇಕಮ್ಮ. ನಾವೆಲ್ಲ ಫುಲ್ಲು ರೆಡಿ ಆಗಿದೀವಿ ನೋಡಿ, ಹೆಂಗ್ ಕಾಣ್ತಾ ಇದಾವು ಎಲ್ಲರೂ. ಜೈ ಶ್ರೀರಾಮ್ ಇಲ್ಲಿ ಬರ್ಸ್ಕೊಂಡಿದೀವಿ, ಜೈ ಶ್ರೀರಾಮ್ ಜೈ ಆಂಜನೇಯ ಅಂತ. ಹಿಂದ್ಗಡೆ ಜೈ ಶ್ರೀರಾಮ್ ಅಂತ ಇದೆ ಅಲ್ವಾ? ಹಿಂದ್ಗಡೆ ಜೈ ಶ್ರೀರಾಮ್ ಅಂತದೆ. ಇವ್ನ್ ಗೊತ್ತೇ ಇಲ್ಲ ಪೆದ್ದವನೇ. ಜೈ ಶ್ರೀರಾಮ್ ಅಂತದೆ. ಇವಾಗ ಸ್ನಾನ ಮಾಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ. ಬನ್ನಿ, ಪೂಜೆ ಪುನಸ್ಕಾರಗಳು ಹಿಂಗಾಗ್ತವೆ ಅಂತ. ಪ್ಯಾಂಟು ಎಷ್ಟಾಯ್ತು? ಪ್ಯಾಂಟ್ ಎಷ್ಟಾಯ್ತು ಅದು?
ಇದು 13 ಲಕ್ಷ ಇದು.
13 ಲಕ್ಷ?
ಡಾಗ್ ಸತೀಶ್ ಅದು.
ಎಲ್ಲಿ ಎಲ್ಲಿ ತಂದಿದ್ದು?
ಡಾಗ್ ಸತೀಶ್.
ಅವ್ರ ಹತ್ರ. I dog Satish ಅಲ್ಲ, ಕ್ಯಾಡಮ್ ಸತೀಸು.
ಇದು ಶರ್ಟ್ ಎಷ್ಟು ಸ್ವಾಮಿ? ಸ್ವಾಮಿ, 15 ಲಕ್ಷ.
ಸ್ಪೆಷಲ್ ಏನಂದ್ರೆ ಇಲ್ಲಿ ಆಂಜನೇಯ ಐತೆ.
ಸ್ಪೆಷಲ್ ಇದು ಇಲ್ಲ, ಆಂಜನೇಯ ಐತೆ, ಅದಕ್ಕೆ 15 ಲಕ್ಷ ಆಗುತ್ತೆ. ಕುತ್ಕೋತಾ ಇದೀವಿ. ಅಲ್ಲಿ ಪ್ರಸಾದ ಕೊಟ್ಟರು, ಒಂಚೂರು ತಿನ್ಕೊಂಡು ಮೇಯ್ಕೊಂಡು ಇವಾಗ ಕುತ್ಕೋಬೇಕು ಊಟಕ್ಕೆ. ಎಲ್ಲ ಕೂತಿದ್ದಾರೆ. ಮತ್ತೆ ನಮ್ಮ ಯಶು ಇವಾಗ ಹೊಸದಾಗಿ ವಿಡಿಯೋ ಮಾಡ್ತಾನಂತೆ. ದಯವಿಟ್ಟು ಇವನ್ಗೂ ಸಪೋರ್ಟ್ ಮಾಡಿ, ಮುಖ ನೋಡ್ಕೊಳ್ಳಿ, ಚೆನ್ನಾಗಿ ಮಾಡ್ತಾನೆ, ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲ ಅಲ್ಲಿ ಅಡುಗೆ ಬಡಿಸ್ತವ್ರೆ, ನಮಗೆ ಕಷ್ಟ ಒಂಚೂರು ಬಡ್ಸಕ್ಕೆ, ಅದಕ್ಕೋಸ್ಕರ ಕಳ್ಳಾಟ ಹಾಕೊಂಡು ಕುತ್ಕೊಂಡಿದೀವಿ ನೋಡಿ. ಇಲ್ಲಿ ಗಾಡಿ ಮೇಲೆ ಇಲ್ಲೊಬ್ಬ ಕಳ್ಳಾಟ ಆಡ್ತಾವನೆ, ಅಲ್ಲಿ ನಿಂತ್ಕೊಂಡು ಅವ್ರು ಕಳ್ಳಾಟ ಆಡ್ತವ್ರೆ. ಇವನೊಬ್ಬ ಕಳ್ಳಾಟ ಆಡ್ತಾ ಇಲ್ಲ ಪಾಪ, ಇವನು ಕೆಲಸ ಮಾಡ್ತಾವನೆ. ನಾವು ಮಾತ್ರ ಪಕ್ಕ ಕಳ್ಳಾಟ ಆಡ್ತಾ ಇದೀವಿ.
ನೋಡಿದರೆ ಹೊಡಿತಾರೆ.
ನಮ್ಮೂರವರು ನೋಡಿದ್ರೆ ಪಕ್ಕ ಬೈತಾರೆ, ಹಾ ಹಾ ಹಂಗ್ ಮಾಡಿ, ಹಾ ಹಾ, ಹಿಂಗ್ ಮಾಡಿ, ಹಿಂಗ್ ಮಾಡಿ, ಹಾ ಹಾ ಹೀಗೆ ಈ ಕಡೆ, ಈ ಕಡೆ, ಎಲ್ಲ ಹಿಂಗೆ ಹೇಳ್ಕೊಂಡು ಕುತ್ಕೊಂಡವ್ರೆ.